Hi friends, welcome to my channel. Friends, ನನ್ನ ಚಾನಲ್ನಲ್ಲಿ ಬೇಸಿಕ್ ಟು ಅಡ್ವಾನ್ಸ್ ವರೆಗೂ ಟೈಲರಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ನೀವು ನನ್ನ ಚಾನಲ್ನ ಫಾಲೋ ಮಾಡ್ತಾ ಇದ್ದೀರ ಅಂದ್ರೆ ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ. ಬಟ್ ಇನ್ನ ಯಾರಾದ್ರೂ ಹೊಸದಾಗಿ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದೀರ ಅಂದ್ರೆ ಅವರಿಗೋಸ್ಕರ ಈ ನಾನು ವಿಷಯನ ಹೇಳ್ತಾ ಇದ್ದೀನಿ. ನಮ್ಮ ಚಾನಲ್ನಲ್ಲಿ ಬಂದು ಬೇಸಿಕ್ ಟು ಅಡ್ವಾನ್ಸ್ ಅಡ್ವಾನ್ಸ್ ವರೆಗೂ ಟೈಲರಿಂಗ್ ಕ್ಲಾಸ್ನ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲಿ ಬಂದು ಇವತ್ತಿನ ಬಂದು ಹದಿನೆಂಟನೇ ವಿಡಿಯೋ. ಈಗ ಆಲ್ರೆಡಿ ಹದಿನೇಳು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಹದಿನೇಳು ವಿಡಿಯೋದಲ್ಲಿ ಬೇಸಿಕ್ ಇಂದ ಇವಾಗ already normal blouse with lining blouse ಎರಡನ್ನೂ ಕಟಿಂಗ್ದು ಸ್ಟಿಚಿಂಗ್ದು ಹೇಳ್ಕೊಟ್ಟಿದ್ದೀನಿ. ಮೆಜರ್ಮೆಂಟ್ ಯಾವ ತರ ತಗೋಬೇಕು, ಕಟಿಂಗ್ ಯಾವ ತರ ಮಾಡಬೇಕು, ಲೈನಿಂಗ್ ಮೇಲೆ ಮಾರ್ಕಿಂಗ್ಸ್ ಎಲ್ಲ ಯಾವ ತರ ಮಾಡಬೇಕು, ಮತ್ತೆ ಟೈಲರಿಂಗ್ ಕ್ಲಾಸಿಗೆ ಏನೇನು ವಸ್ತುಗಳು ಬೇಕಾಗ್ತಾವು, ಇದು ಎಲ್ಲದ್ರ ಬಗ್ಗೆನೂ ತುಂಬಾ ಡೀಟೇಲ್ ಆಗಿ ನೀಟಾಗಿ one by one day one day two ಅಂತ ಹೇಳಿ ಅಪ್ಲೋಡ್ ಮಾಡಿ ವಿಡಿಯೋನ ಹಾಕಿದ್ದೀನಿ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಫಸ್ಟ್ ಟೈಮ್ ನೀವು ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಂಡು ಆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ ನೋಟಿಫಿಕೇಶನ್ ಬಂದು ನಿಮ್ ಫೋನಿಗೆ ರೀಚ್ ಆಗುತ್ತೆ. ಅವಾಗ ನೀವು ಡೇ ಒನ್ ಡೇ ಟು ಅಂತ ನಾನು ಅಪ್ಲೋಡ್ ಮಾಡ್ತಾ ಮಾಡ್ತಾ ಇದ್ದೀನಿ. ಅಂದ್ರೆ ಜಸ್ಟ್ ವಿಡಿಯೋಸ್ ಅಷ್ಟೇ ಅಲ್ಲ, ಇವತ್ತು ಮೊದಲನೇ ದಿನದ ವಿಡಿಯೋ, ಎರಡನೇ ದಿನದ ವಿಡಿಯೋ, ಕ್ಲಾಸಿನ ವಿಡಿಯೋ ಅಂತ ಹೇಳಿ ಇದು ಈ ತರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂದ್ರೆ ನಿಮಗೆ ಕನ್ಫ್ಯೂಷನ್ ಇರಂಗಿಲ್ಲ ಕಲಿಯ ಕಲೀಲಿಕ್ಕೆ. ಇದು ಈ ವಿಡಿಯೋ ಆ ವಿಡಿಯೋ ಅಂತ ಸರ್ಚ್ ಮಾಡ್ಬೇಕನ್ನೋ ಅವಶ್ಯಕತೆ ಇರಂಗಿಲ್ಲ. ಡೇ ಒನ್ ಇಂದ ಕಂಪ್ಲೀಟ್ ಆಗಿ ನೀವು ನೋಡ್ತಾ ಹೋದ್ರೆ ನೀವು ಯಾವುದೇ ರೀತಿ ಟೈಲರಿಂಗ್ ಕ್ಲಾಸಿಗೆ ಹೋಗ್ದೇನೆ ಮನೆಯಲ್ಲೇ ಇದ್ಕೊಂಡು ಆರಾಮಾಗಿ ನೀವು ಟೈಲರಿಂಗ್ ಕ್ಲಾಸ್ ನ ಕಲಿತೀರಿ ಅಂತ ಅನ್ನೋದನ್ನ ಗ್ಯಾರಂಟಿ ನಾನು ಹೇಳ್ತೇನೆ ನಿಮಗೆ. ಯಾಕಂದ್ರೆ ಯಾವುದೇ ರೀತಿ ಅರ್ಜೆಂಟ್ ಮಾಡಿಲ್ಲ, ಯಾವುದೇ ರೀತಿ ಫಾಸ್ಟ್ ಆಗಿ ಹೇಳ್ಕೊಟ್ಟಿಲ್ಲ, ಸ್ಲೋ ಆಗಿ ನೀಟಾಗಿ ಒಂದೊಂದು ಪಾಯಿಂಟ್ ನಾನು ಹೇಳ್ಕೊಡ್ತಾ ಇದ್ದೀನಿ. ಹಂಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ರಿ. ಹಂಗೆ ನಾನು ಹೇಳ್ಕೊಡ್ತಾರಂತ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೇನೆ ಇಲ್ಲ, ಅರ್ಥ ಆಗ್ತಾ ಇದೇನೆ ಇಲ್ಲ, ಇನ್ನ ಯಾವ ಪಾಯಿಂಟ್ ನಿಮಗೆ ಅರ್ಥ ಆಗ್ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಇನ್ನ ಯಾರಾದ್ರೂ ಕಲಿಯೋರಿದ್ರೆ ಅವ್ರಿಗೆ ಕೂಡ ಶೇರ್ ಮಾಡ್ರಿ, ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ. ಮತ್ತೆ ವಿಡಿಯೋ ನಾನು ಹೇಳ್ಕೊಡ್ತಿರೋಂಥ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ರೆ ಒಂದ್ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನೀವು ಒಂದ್ ಲೈಕ್ ಕೊಡೋದ್ರಿಂದ ಇನ್ನ ನಾನು ಚೆನ್ನಾಗಿ ವಿಡಿಯೋಸ್ ಮಾಡ್ಲಿಕ್ಕೆ ನನಗೆ ಮೋಟಿವೇಶನ್ ಆಗುತ್ತೆ, ಇನ್ನ ಚೆನ್ನಾಗಿ ನಾನು ನಿಮಗೆ ಹೇಳ್ಕೊಡುವಂತ ಪ್ರಯತ್ನ ನಾನು ಮಾಡ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಬ್ಯಾಕ್ ಹುಕ್ಸ್ ಬ್ಲೌಸ್ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬ್ಯಾಕ್ ಹುಕ್ಸ್ ಬ್ಲೌಸ್ ಅಂದ್ರೆ ಈಗ ನಾನು ಹಿಂದಿನ ವಿಡಿಯೋದಲ್ಲಿ normal blouse without lining blouse ನ ಯಾವ ತರ ಕಟಿಂಗ್ ಮಾಡ್ಬೇಕು, ಸ್ಟಿಚಿಂಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಲೈನಿಂಗ್ ಹಾಕಿ ಯಾವ ತರ ಕಟಿಂಗ್ ಮಾಡ್ಬೇಕು, ಸ್ಟಿಚಿಂಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ.
ಆ ವಿಡಿಯೋ ಎಲ್ಲ ಆಲ್ರೆಡಿ ಅವೈಲೇಬಲ್ ಇದೆ. ನಿಮಗೆ ಅದು ಬೇಕಂದ್ರೆ ಇವತ್ತಿನ ವಿಡಿಯೋದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಆ ವಿಡಿಯೋದ ಎಲ್ಲಾ ಲಿಂಕ್ಸ್ ನಾನು ಕೊಟ್ಟಿರ್ತೀನಿ, ಒನ್ ಟೈಮ್ ಚೆಕ್ ಮಾಡ್ಕೋಬಹುದು. ಇಲ್ಲಾಂದ್ರೆ ಜಸ್ಟ್ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಅದು ತನ್ನಿಂದ ತಾನೇ ಒಂದೊಂದಾಗಿ ಒಂದೊಂದಾಗಿ ಬರ್ತಾ ಹೋಗುತ್ತೆ. ನೀವು ಅದರಲ್ಲಿ ನಾನು ಡೇ ಒಂದು ಡೇ ಟು ಅಂತ ಹಾಕಿದ್ದೀನಲ್ಲ, ಅದನ್ನೆಲ್ಲ ನೀವು ನೋಡ್ಕೊಂಡು ನೀವು ಕಲಿಬಹುದು. ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ಹುಕ್ಸ್ ಬ್ಲೌಸ್ ನ ಯಾವ ತರ ಕಟಿಂಗ್ ಮಾಡೋದನ್ನ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಮತ್ತೆ ಇದನ್ನ ಬಂದು ನಾನು ಫುಲ್ ಫುಲ್ ಕಟಿಂಗ್ ಒಂದೇ ದಿನ ಹೇಳ್ಕೊಟ್ಬಿಡಂಗಿಲ್ಲ, ಯಾಕಂದ್ರೆ ಟೈಲರಿಂಗ್ ಕ್ಲಾಸ್ ನಾನು ಹೇಳ್ಕೊಡ್ತಾ ಇರೋದು. ಟೈಲರಿಂಗ್ ಕ್ಲಾಸ್ ನಲ್ಲಿ ನಾನು ಜಸ್ಟ್ ವಿಡಿಯೋ ಮಾಡಿ ಹಾಕಂಗಿದ್ರೆ ಫಾಸ್ಟ್ ಆಗಿ ನಾನು ವಿಡಿಯೋ ಮಾಡಿ ನಿಮಗೆಲ್ಲ ತೋರಿಸ್ಕೊಡ್ತಿದ್ದೆ. ಟೈಲರಿಂಗ್ ಕ್ಲಾಸ್ ಆಗಿರೋದ್ರಿಂದ ಬಿಗಿನರ್ಸ್ ಇರ್ತೀರಿ, ಕಲಿಯೋರು ಸ್ವಲ್ಪ ಗೊತ್ತಿರೋರು ಇರ್ತೀರಿ, ಸ್ವಲ್ಪ ಗೊತ್ತ ಏನು ಗೊತ್ತಿಲ್ಲದೆ ಇರೋ ಇರೋ ಇರೋರು ಇರ್ತೀರಿ. ನಾನು ಫಾಸ್ಟ್ ಆಗಿ ಎಲ್ಲಾರು ತೋರಿಸ್ಬಿಟ್ರೆ ಏನೂ ಅರ್ಥ ಆಗಂಗಿಲ್ಲ. ಹಾಗಾಗಿ day part one part two ಅಂತ ಹೇಳಿ ಕಟಿಂಗ್ ನ ನಾನು ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ನೀವು ಕೂಡ ಅಷ್ಟೇ, ಆ ಇವತ್ತಿನ ಇವತ್ತು ನಾನು ಏನ್ ತೋರಿಸಿರ್ತೀನೋ ನೀವು ಅದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ನಿಮ್ಗೆ ಗೊತ್ತಿರೋರಾದ್ರೆ ಒಂದೇ ಟೈಮ್ಗೆ ಅರ್ಥ ಆಗುತ್ತೆ, ಗೊತ್ತಿಲ್ಲ ಅಂದ್ರೆ ಬೇಸಿಕ್ ಇಂದ ಅಂದ್ರೆ ಸ್ವಲ್ಪ ಅರ್ಥ ಆಗೋದ್ ಕಷ್ಟ ಆಗುತ್ತೆ. ಹಾಗಾಗಿ ಅದನ್ನ ನೀವು ನಾನು ತುಂಬಾ ಸ್ಲೋ ಆಗಿನೇ ಹೇಳ್ಕೊಡ್ತಾ ಇರ್ತೀನಿ, ನೀವು ಅದನ್ನ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಇದೇ ಬ್ಲೌಸ್ ಇಂದ ನೆಕ್ಸ್ಟ್ ಇನ್ನೊಂದು ಭಾಗನ ಮುಂದಿನ ಭಾಗದ ಹೇಳ್ಕೊಡ್ತೀನಿ. ಮತ್ತೆ ಅದಾದ್ಮೇಲೆ ಸ್ಲೀವ್ಸ್ ಕಟಿಂಗು ಮತ್ತೆ ಕ್ರಾಸ್ ಬೆಲ್ಟ್ ಕಟಿಂಗು ಇದೇ ತರ ಪಾರ್ಟ್ ಪಾರ್ಟ್ ಆಗಿ ನಾನು ಡಿವೈಡ್ ಮಾಡಿ ಹೇಳ್ಕೊಡ್ತೀನಿ. ನಿಮಗೂ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ, ಆ ಕಲೀಲಿಕ್ಕೆ ಕೂಡ ತುಂಬಾ ಈಸಿ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಇದು ಬಂದು ಹದಿನೆಂಟನೇ ಕ್ಲಾಸು. ಈ ಕ್ಲಾಸ್ ನಲ್ಲಿ ನಾನು ನಿಮಗೆ cross cutting sorry back hooks blouse ನ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಲೈನಿಂಗ್ ಬಂದು ನಾನು ತೊಂಬತ್ ಸೆಂಟಿಮೀಟರ್ ತಗೊಂಡಿದ್ದೀನಿ. ನಾನು ಆಲ್ಮೋಸ್ಟ್ ಲೈನಿಂಗ್ ಬಂದು ತೊಂಬತ್ ಸೆಂಟಿಮೀಟರ್ ಅಥವಾ ಒಂದ್ ಮೀಟರ್ನೇ ತಗೊಳೋದು ಯಾವುದೇ ಮೆಸರ್ಮೆಂಟ್ ಆದ್ರೂ. ಯಾಕಂದ್ರೆ ಆ ನಾವು ತೀರಾ ಕಡಿಮೆ ತಗೊಂಡ್ರೆ ಅದ್ರಲ್ಲಿ ನಮಗೆ ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡ್ಲಿಕ್ಕೆ ಮತ್ತೆ ಇನ್ನ ಏನಾದ್ರೂ ಪೈಪಿಂಗ್ ಮಾಡೋ ಟೈಮ್ ನಲ್ಲಿ, ಏಮಿಂಗ್ ಮಾಡೋ ಟೈಮ್ ನಲ್ಲಿ ಏನಾದ್ರೂ ಬೇಕಂದ್ರೆ ಶಾರ್ಟೇಜ್ ಬೀಳುತ್ತೆ. ಇದು ಲೈನಿಂಗ್ ಬಟ್ಟಿ ಬಂದು ನಮಗೆ ಒಂದ್ ನಲ್ವತ್ತು ರೂಪಾಯಿ ಕೊಟ್ರೆ ಬರುತ್ತೆ. ಈಗ ನಾನು ಅದರಲ್ಲಿ ತೊಂಬತ್ ಸೆಂಟಿ ಎಂಬತ್ ಸೆಂಟಿಮೀಟರ್ ತಗೊಂಡ್ರೆ ನನಗೆ ಇನ್ನೊಂದ್ ಐದು ರೂಪಾಯಿ ಹತ್ತು ರೂಪಾಯಿ ಉಳಿಯುತ್ತೆ. ಅದ್ರ ಬದಲಿ ತೊಂಬತ್ ಸೆಂಟಿಮೀಟರ್ ಅಥವಾ ಒಂದ್ ಮೀಟರ್ ಈ ತರ ತಗೊಂಡ್ಬಿಟ್ರೆ ಕರೆಕ್ಟ್ ಆಗಿ ಶಾರ್ಟೇಜ್ ಬೀಳಾರ್ದಂಗ ಕರೆಕ್ಟ್ ಆಗಿ ನಮಗೆ ಲೈನಿಂಗ್ ಆಗುತ್ತೆ. ಹಾಗಾಗಿ ನಾನು ತೊಂಬತ್ ಸೆಂಟಿಮೀಟರ್ನೇ ತಗೊಂತೀನಿ ಆಲ್ಮೋಸ್ಟ್. ಇನ್ನ ಪೂರ ದಪ್ಪ ಇದಾರ ಅವರಿಗೆ ಇವನ್ನ ಒಂದ್ ಮೀಟರ್ ವರೆಗೂ ಬೇಕಾಗುತ್ತೆ ಅಂದ್ರೆ ಒಂದ್ ಮೀಟರ್ ವರೆಗೂ ತಗೊಂತೀನಿ. ಇದು ಬಂದು ಇವಾಗ ತೊಂಬತ್ ಸೆಂಟಿಮೀಟರ್ ಇದೆ. ಇದನ್ನ ಇವಾಗ ನಾವು ಬ್ಯಾಕ್ ಹುಕ್ಸ್ ಬ್ಲೌಸ್ ಕಟ್ ಮಾಡ್ತಾ ಇದೀವಿ. ಬ್ಯಾಕ್ ಹುಕ್ಸ್ ಬ್ಲೌಸ್ ಕಟ್ ಮಾಡ್ಬೇಕಂದ್ರೆ ಇದು ಇಲ್ಲಿ ನೋಡ್ತಾ ಇರ್ಬೋದು ನೀನು, ಇವು ನೀವು ಇದು ಓಪನ್ ಇದೆ, ಈ ಕಡೆ ಬಂದು ಕ್ಲೋಸ್ ಇದೆ. ಈ ಕ್ಲೋಸ್ ಇರೋ ಸೈಡ್ ನ ಇವಾಗ ನಾವು ನಮ್ ಎದುರುಗಡೆ ಹಾಕೋಬೇಕು. ಅಂದ್ರೆ ನಮ್ಮ ಅಪೋಸಿಟ್, ನಾವ್ ಯಾವ ಕಡೆ ಕಟಿಂಗ್ ಮಾಡಕ್ ಕುಂತಿರ್ತೇವೆ ನೋಡ್ರಿ, ಆ ಕಡೆ ನಮ್ಮ ಅಪೋಸಿಟ್ ಸೈಡ್ ನಲ್ಲಿ ಇದನ್ನ ಹಾಕೋಬೇಕು.
ಇದು ಬ್ಯಾಕ್ ಹುಕ್ಸ್ ಬ್ಲೌಸ್ ನಾವು ಕಟ್ ಮಾಡ್ತಿರೋದ್ರಿಂದ ಓಪನ್ ಇರುತ್ತಲ್ವಾ ಈ ಬಟ್ಟಿ, ಲೈನಿಂಗ್ ಬಟ್ಟೆ ಓಪನ್ ಇರೋದು ನಮ್ ಸೈಡ್, ನಾವ್ ಯಾವ ಕಡೆ ಕಟಿಂಗ್ ಮಾಡಕ್ ಕುಂತಿರ್ತೀವಿ ನಮ್ ಸೈಡ್ ಓಪನ್ ಇರೋದು ಇರ್ಬೇಕು, ಕ್ಲೋಸ್ ಇರೋದು ನಮ್ ಎದುರುಗಡೆ ಸೈಡ್ ಇರ್ಬೇಕು. ಆ ತರ ಇದ್ದಾಗ ಫಸ್ಟ್ ಇಲ್ಲಿ ಕೆಳಗಡೆ ಇಲ್ಲಿ ಕೆಳಗಡೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಬಟ್ಟೆ ಇರುತ್ತೆ, ಆ ಅದನ್ನ ಏನ್ ಮಾಡ್ಬೇಕು, ಒಂದ್ ಲೈನ್ ಹಾಕ್ಬೇಕು. ಸ್ಕೇಲ್ ತಗೋಬೇಕು. ನಾನು ನೋಡ್ರಿ ಏನೇನ್ ತಗೊಂಡಿದ್ದೀನಿ ಅಂತ. ಸ್ಕೇಲ್ ತಗೊಂಡಿದ್ದೀನಿ, ಚಾಕ್ ಪೀಸ್ ತಗೊಂಡಿದ್ದೀನಿ, ಟೇಪ್ ತಗೊಂಡಿದ್ದೀನಿ, ಕತ್ರಿ ತಗೊಂಡಿದ್ದೀನಿ, ಅಳತಿ ಬ್ಲೌಸ್ ತಗೊಂಡಿದ್ದೀನಿ. ಇಷ್ಟು ನಮಗೆ ಕಟಿಂಗ್ ಮಾಡ್ಲಿಕ್ಕೆ ಬೇಕಾಗ್ತಾವು, ಇಷ್ಟು ತಗೊಂಡಿದ್ದೀನಿ. ಇವಾಗ ಇಲ್ಲಿ ಒಂದು ಸ್ಕೇಲ್ ಇಂದ ಒಂದು ಲೈನ್ ಹಾಕ್ತಾ ಇದ್ದೀನಿ. ಸ್ಟ್ರೇಟ್ ಆಗಿ ಲೈನ್ ಹಾಕಿ ಇದ್ರ ಮೇಲೆ ಇವಾಗ ನಾನು ಸ್ಟ್ರೇಟ್ ಆಗಿ ಕಟ್ ಮಾಡ್ತಾ ಇದ್ದೀನಿ. ಲೈನ್ ಹಾಕಿ ಕಟ್ ಮಾಡೋದ್ರಿಂದ ಏನಾಗುತ್ತೆ, ಸ್ಟ್ರೇಟ್ ಆಗಿ ಕಟಿಂಗ್ ಬರುತ್ತೆ. ಯಾಕಂದ್ರೆ ನಾವು ಲೈನ್ ಸ್ಟ್ರೇಟ್ ಆಗಿ ಹಾಕಿ ಆ ಲೈನಿನ ಮೇಲೇನೆ ಕಟ್ ಮಾಡ್ತೇವಲ್ಲ, ಕ್ರಾಸ್ ಆಗಿ ಹೋಗಂಗಿಲ್ಲ. ಹಂಗಾಗಿ ಲೈನ್ ಹಾಕಿ ಕಟ್ ಮಾಡೋದು ಬೆಟರ್. ಇದು ಸ್ವಲ್ಪ ಹೆಚ್ಚು ಕಡಿಮೆ ಇತ್ತು. ಇವಾಗ ಈ ಬಟ್ಟೆನ ಕಟ್ ಮಾಡಿ ತೆಗೆದ್ಬಿಟ್ವಿ. ಇವಾಗ ನಾವು ಬ್ಯಾಕ್ ಸೈಡ್ ಉಕ್ಸ್ದು ಕಟಿಂಗ್ ಮಾಡ್ತಾ ಇದೀವಿ ಬ್ಲೌಸ್. ಬ್ಯಾಕ್ ಸೈಡ್ ಉಕ್ಸ್ದು ಕಟಿಂಗ್ ಮಾಡೋ ಟೈಮ್ ನಲ್ಲಿ ಓಪನ್ ಇದೆಯಲ್ಲ, ಈ ಓಪನ್ ಇರೋದು ಇವಾಗ ನಾನು ನನ್ನ ಸೈಡ್ ಹಾಕೊಂಡಿದ್ದೀನಿ, ಕ್ಲೋಸ್ ಇರೋದು ನನ್ನ ಎದುರುಗಡೆ ಸೈಡ್ ಹಾಕೊಂಡಿದ್ದೀನಿ. ಇವಾಗ ಒಂದ್ ಸೈಡ್ ಅಂಚಿ ಇರುತ್ತೆ, ಈ ಅಂಚಿನ ಏನ್ ಮಾಡ್ತೀನಿ, ಕಟ್ ಮಾಡಿ ತೆಗೆದ್ಬಿಡ್ತೇನೆ ನಾನು. ಈ ತರ ಇದು ಈ ಕಡೆ ಸೈಡ್ ಕೂಡ ಒಂದ್ ಲೈನ್ ಹಾಕೊಂತೀನಿ. ಲೈನ್ ಹಾಕೊಂಡು ಈ ಅಂಚಿ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಯಾಕಂದ್ರೆ ಈ ಅಂಚಿ ಸೈಡ್ ಇರುತ್ತಲ್ಲ, ಬಟ್ಟಿ ಸ್ವಲ್ಪ ದಪ್ಪ ಇರುತ್ತೆ. ಅದು ನಾವು ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ಅದ್ರ ಮೇಲೆ ನಾವು ಸ್ಟಿಚಿಂಗ್ ಮಾಡ್ತೇವಲ್ಲ, ಅವಾಗ ಏನಾಗುತ್ತೆ, ಅದು ಸ್ಟಿಚಿಂಗ್ ನೀಟಾಗಿ ಕೊಡಂಗಿಲ್ಲ, ಮುದುರ್ಕೊಳ್ಳುತ್ತೆ. ಹಂಗಾಗಿ ಅಂಚಿ ಏನಾದ್ರೂ ಇದ್ರೆ ಈ ತರ ಅಂಚಿನ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ತೆಗೆದು ಈ ತರ ನೀಟಾಗಿ ಹಾಕೊಂಡು ಈ ಮತ್ತೆ ಸ್ಕೇಲ್ ತಗೋಬೇಕು. ಸ್ಕೇಲ್ ತಗೊಂಡು ಇಲ್ಲಿ ಒಂದು ಕಾಲ್ ಇಂಚ್ ಬಟ್ಟಿಗೆ ಒಂದು ಸ್ಟ್ರೇಟ್ ಆಗಿ ಲೈನ್ ಹಾಕೋಬೇಕು. ಒಂದ್ ಕಾಲ್ ಇಂಚು ಅಥವಾ ಒಂದ್ ಕಾಲ್ ಇಂಚ್ಗಿಂತ ಒಂದ್ ಪಾಯಿಂಟ್ ಹೆಚ್ಚು ಕಡಿಮೆ ಇದ್ರೆ ನಡೆಯುತ್ತೆ. ಈ ತರ ಒಂದು ಸ್ಟ್ರೇಟ್ ಆಗಿ ಲೈನ್ ಹಾಕೋಬೇಕು. ಇಷ್ಟ ಆಯ್ತಲ್ವಾ? ಈ ಲೈನ್ ಹಾಕಿದ್ವಿ. ಈ ಲೈನ್ ಯಾಕಂತಂದ್ ಹೇಳಿದ್ರೆ, ಈ ಲೈನ್ ಬಂದು ನಮಗೆ ಇವಾಗ ನಾವು ಬ್ಯಾಕ್ ಹುಕ್ಸ್ ಹೊಲಿತಾ ಇದೇವಲ್ಲ, ಹುಕ್ಸ್ ಹಚ್ಚೋ ಟೈಮ್ ನಲ್ಲಿ ಇಲ್ಲೊಂದ್ ಸ್ವಲ್ಪ ನಮಗೆ ಬಟ್ಟಿ ಬೇಕಾಗುತ್ತೆ ಇವ ಈ ತರ ಹಿಂಗ್ ಫೋಲ್ಡ್ ಮಾಡಿ ಹೊಲಿಲಿಕ್ಕೆ. ಅದಕ್ಕೋಸ್ಕರ ಇಲ್ಲಿ ಒಂದ್ ಕಾಲ್ ಇಂಚ್ ಬಟ್ಟೆ ನಾವು ಹೊರಗಡೆ ಬಿಟ್ಕೊಂಡು ಈ ಲೈನ್ ಹಾಕ್ಬೇಕು. ಕಾಲ್ ಇಂಚು ಅಥವಾ ಒಂದ್ ಅರ್ಧ ಇಂಚ್ ಆದ್ರೂ ನೀವು ಬಿಡ್ಬೋದು. ಸ್ಟಿಚಿಂಗ್ ನಲ್ಲಿ ಒಂದ್ ಸ್ವಲ್ಪ ನೀವು ಜಾಸ್ತಿ ಬಟ್ಟೆ ಬಿಟ್ಟು ಸ್ಟಿಚ್ ಮಾಡ್ತೇವೆ ಅಂದ್ರೆ ಒಂದ್ ಅರ್ಧ ಇಂಚ್ವರೆಗೂ ಈ ಕಡೆ ಬಿಟ್ಟು ಒಂದು ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕೋಬೇಕು. ಇವಾಗ ಇಲ್ಲಿ ಫಸ್ಟ್ ಲೈನಿಂಗ್ ಬಟ್ಟೆ ಮೇಲೆ ನಾವು ಕಟ್ ಮಾಡ್ತಿರೋದ್ರಿಂದ ಇಲ್ಲಿ ಏನ್ ಮಾಡ್ಬೇಕು, ಒಂದ್ ಅರ್ಧ ಇಂಚ್ ಬಟ್ಟಿಗೆ ಅರ್ಧ ಇಂಚ್ ಬೇಕಂದ್ರೆ ನೀವು ಮಾರ್ಕ್ ಮಾಡ್ಕೋಬಹುದು. ಮಾರ್ಕ್ ಮಾಡ್ಕೊಂಡು ಅರ್ಧ ಇಂಚ್ ಬಟ್ಟೆಗೆ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕೋಬೇಕು. ಇಲ್ಲೊಂದ್ ಸ್ವಲ್ಪ ಹೆಚ್ಚು ಕಡಿಮೆ ಇರೋ ಬಟ್ಟೆನ ಕಟ್ ಮಾಡಿ ತೆಗ್ದಿದೀವಲ್ಲ ಇವಾಗ, ಅದಾದ್ಮೇಲೆ ಅರ್ಧ ಇಂಚ್ ಬಟ್ಟೆಗೆ ಒಂದು ಸ್ಟ್ರೇಟ್ ಆಗಿ ಇಲ್ಲಿ ಲೈನ್ ಹಾಕೋಬೇಕು. ಇದು ಅರ್ಧ ಇಂಚ್ ಬಟ್ಟೆ ಯಾಕೆ ಬೇಕು ನಮಗೆ ಅನ್ನೋದು ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು. ಇದು ಬಂದು ಈ ತರ ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ಬೇಕಾಗುತ್ತೆ ನಮಗೆ. ಈ ತರ ಬ್ಯಾಕ್ ಸೈಡ್ ಪಾರ್ಟ್ ಫೋಲ್ಡ್ ಮಾಡಿ ಹೊಲಿತೀವಲ್ಲ, ಈ ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ಇದು ನಮಗೆ ಅರ್ಧ ಇಂಚ್ ಬಟ್ಟೆ ಬೇಕಾಗುತ್ತೆ. ಇವಾಗ ಇಲ್ಲಿಂದ ಇದು ನೋಡ್ತಾ ಇರ್ಬೋದು ನೀವು, ಇವಾಗ ಇದು ಮುಂದಿನ ಹುಕ್ಸಿಂದ ಇದು ಬ್ಲೌಸ್. ನಾನಿವಾಗ ಇದನ್ನೇ ನಾನು ಬ್ಯಾಕ್ ಹುಕ್ಸ್ ಹೊಲಿತಾ ಇದ್ದೀನಿ. ಬ್ಯಾಕ್ ಹುಕ್ಸ್ ಇಲ್ಲಿ ಡೀಪು ಇದೆಲ್ಲ ನೋಡ್ರಿ, ಬ್ಯಾಕ್ ಹುಕ್ಸ್ ಇಲ್ಲ, ಬ್ಯಾಕ್ ನೆಕ್ ಇದೆ, ಫ್ರಂಟ್ ಹುಕ್ಸ್ ಇದೆ ಇದು. ಇದನ್ನ ಇವಾಗ ಬ್ಯಾಕ್ ಹುಕ್ಸ್ ಹೊಲಿತಾ ಇದ್ದೀನಿ. ಇವಾಗ ಇಲ್ಲಿ ಇಷ್ಟು ನಾವು ಇವಾಗ ಒಂದು ಅರ್ಧ ಇಂಚಿಗೆ ಫಸ್ಟ್ ಒಂದು ಮಾರ್ಕ್ ಮಾಡ್ಕೊಂಡಿದೀವಲ್ಲ, ಇದ್ರ ಮೇಲ್ಗಡೆ ಟೋಟಲ್ ಬ್ಲೌಸ್ ಇಂದು ಉದ್ದ ಎಷ್ಟಿದೆ ಅನ್ನೋದನ್ನ ಮಾರ್ಕ್ ಮಾಡ್ಕೋಬೇಕು. ಅದನ್ನ ಹೆಂಗ್ ಮಾರ್ಕ್ ಮಾಡ್ಕೋಬೇಕಂದ್ರೆ, ಇದು ಶೋಲ್ಡರು, ಇಲ್ಲಿ ಶೋಲ್ಡರ್ ಜಾಯಿಂಟ್ ಮಾಡಿದಿರುತ್ತಲ್ಲ, ಈ ಶೋಲ್ಡರ್ನ ಈ ತರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಟೇಪ್ ತಗೋಬೇಕು. ಟೇಪ್ ಇಂದ ಈ ಶೋಲ್ಡರ್ ಮಧ್ಯದಲ್ಲಿ ಈ ತರ ಟೇಪ್ ಇಟ್ಟು ಕೆಳಗಡೆವರೆಗೂ ಟೋಟಲ್ ಆಗಿ ಉದ್ದ ಎಷ್ಟಿದೆ ಅನ್ನೋದನ್ನ ಸ್ವಲ್ಪ ಲೈಟ್ ಆಗಿ ಜಗ್ಗಿ ಇಟ್ಕೋಬೇಕು. ಬ್ಲೌಸ್ ನ ಇಟ್ಕೊಂಡು ಉದ್ದ ಎಷ್ಟಿದೆ ಅನ್ನೋದನ್ನ ನೋಡ್ಕೋಬೇಕು. ಇದು ಇವಾಗ ಹದಿಮೂರು ಇಂಚು ಉದ್ದ ಇದೆ. ಈ ಹದಿಮೂರು ಇಂಚು ಉದ್ದಕ್ಕ ಇನ್ನ ಅರ್ಧ ಇಂಚು ಎಕ್ಸ್ಟ್ರಾ ಸೇರಿಸಿ ಹದಿಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಬೇಕು. ಇದು ಅರ್ಧ ಇಂಚ್ ಯಾಕೆ ಎಕ್ಸ್ಟ್ರಾ ಸೇರಿಸ್ಬೇಕಂದ್ರೆ, ಮೇಲ್ಗಡೆ ಶೋಲ್ಡರ್ ಇರುತ್ತಲ್ಲ, ಆ ಶೋಲ್ಡರ್ದು ಮಾರ್ಜಿನ್ ನಾವು ತಗೊಂಡಿರಂಗಿಲ್ಲ, ಅದನ್ನ ಜಾಯಿಂಟ್ ಮಾಡಕ್ಕೋಸ್ಕರ ನಮಗೆ ಅರ್ಧ ಇಂಚ್ ಬೇಕಲ್ವಾ, ಹಂಗಾಗಿ ಅದು ಅರ್ಧ ಇಂಚು ಕೂಡ ಸೇರಿಸ್ಕೊಂಡು ನಾವಿಲ್ಲಿ ಮಾರ್ಕ್ ಮಾಡ್ಕೋಬೇಕು. ಅಂದ್ರೆ ಹದಿಮೂರು ಇಂಚ್ ಬಂದ್ರೆ ಹದಿಮೂರುವರೆ ಇಂಚು, ಹದ್ನಾಲ್ಕು ಬಂದ್ರೆ ಹದ್ನಾಲ್ಕುವರೆ ಇಂಚು, ಹದಿನೈದು ಹದ್ನಾಲ್ಕುವರೆ ಅಂದ್ರೆ ಹದಿನೈದು ಇಂಚು, ಹಿಂಗ ನಿಮ್ಮ ಬ್ಲೌಸ್ ನಲ್ಲಿ ಎಷ್ಟು ಬರುತ್ತೆ ಅದಕ್ಕೆ ಇನ್ನ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿ ಮಾರ್ಕ್ ಮಾಡ್ಕೋಬೇಕು. ಇಷ್ಟು ಮಾರ್ಕಿಂಗ್ ಆಯ್ತಲ್ವಾ. ಇವಾಗ ನೆಕ್ಸ್ಟ್ ಸೈಡ್ ಫಿಟ್ಟಿಂಗ್ ಸೈಡ್. ಈ ಸೈಡ್ ಫಿಟ್ಟಿಂಗ್ ಸೈಡು ಇದು ಇರುತ್ತೆ ನೋಡ್ರಿ, ತೋಳ ಅಟ್ಯಾಚ್ ಮಾಡಿದ್ದಿರುತ್ತೆ ಎಡ್ಜ್ ಪಾಯಿಂಟ್. ಇಲ್ಲಿ ಈ ಎಡ್ಜ್ ಪಾಯಿಂಟ್ ನ ಈ ತರ ನೀಟಾಗಿ ಮಡಚ್ಕೋಬೇಕು. ಮಡಚ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಇಲ್ಲಿವರೆಗೂ ಇದು ಬೇಕಂದ್ರೆ ಇದು ಒಂದ್ ಸ್ವಲ್ಪ ಮುದುಡಿ ಏನಾದ್ರು ಇದ್ರೆ ಇದು ಒಂದ್ ಸ್ವಲ್ಪ ಇಸ್ತ್ರಿ ಮಾಡ್ಕೋಬಹುದು. ಇದು ಒಂದ್ ಸ್ವಲ್ಪ ಮುದುಡಿ ಐತಿ, ನಾನು ನಿಮಗೆ ತೋರಿಸ್ಲಿಕ್ಕೆ ನಿಮಗೆ ಸರಿ ಹೋಗಂಗಿಲ್ಲ, ಹಂಗಾಗಿ ಇದು ಒಂಚೂರು ನಾನು ಐರನ್ ಮಾಡ್ಕೊಂತೀನಿ. ಐರನ್ ಮಾಡ್ಕೊಂಡು ನಿಮಗೆ ತೋರಿಸಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇವಾಗ ಈ ಬ್ಲೌಸ್ ನ ನಾನು ಒಂದ್ ಸ್ವಲ್ಪ ಸೈಡ್ ಈ ತರ ಐರನ್ ಮಾಡ್ಕೊಂಡ್ ಬಂದಿದ್ದೀನಿ. ಇವಾಗ ಇದು ಸ್ಟ್ರೇಟ್ ಲೈನ್ ಬರ್ತಾ ಇದೆ. ಇವಾಗ ಇದರಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಇದು ತೋಳ್ ಅಟ್ಯಾಚ್ ಮಾಡಿರೋದು. ಇಲ್ಲಿ ಎಡ್ಜ್ ಪಾಯಿಂಟ್ ಇರುತ್ತೆ ನೋಡ್ರಿ, ಈ ಎಡ್ಜ್ ಪಾಯಿಂಟ್ ಗೆ ಈ ತರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಕೆಳಗಡೆವರೆಗೂ ಸೈಡ್ ಫಿಟ್ಟಿಂಗ್ ಸೈಡ್ದು ಈ ತರ ಹಿಂಗ್ ಇಟ್ಕೋಬೇಕು. ಇಟ್ಕೊಂಡು ಸ್ಕೇಲ್ ತಗೋ, ಇದನ್ನ ಸಾರಿ ಟೇಪ್ ತಗೋಬೇಕು. ಟೇಪ್ ತಗೊಂಡು ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಉದ್ದ ಇದೆ ಅನ್ನೋದನ್ನ ಅಳತೆ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಇದು ಎಂಟು ಇಂಚ್ ಬರ್ತಾ ಇದೆ. ಇವಾಗ ಇದು ಎಂಟು ಇಂಚ್ ಕರೆಕ್ಟ್ ಆಯ್ತು. ಬಟ್ ಈ ತೋಳ್ ಹಚ್ಲಿಕ್ಕೆ ನಮಗೆ ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಬೇಕಲ್ವಾ, ಈ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ನಾವಿಲ್ಲಿ ಎಂಟೂವರೆ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಸೈಡ್ ಫಿಟ್ಟಿಂಗ್ ಸೈಡ್ ಇಲ್ಲಿ ಎಂಟೂವರೆ ಇಂಚಿಗೆ ಈ ತರ ಮಾರ್ಕ್ ಮಾಡ್ಕೋಬೇಕು.
ಇಷ್ಟ ಆಯ್ತಲ್ವಾ? ಇವಾಗ ಇದು ಏನ್ ಸೈಡ್ ಫಿಟ್ಟಿಂಗ್ ಸೈಡ್ ನಾವು ಮಾರ್ಕ್ ಮಾಡ್ಕೊಂಡಿದೀವಲ್ಲ, ಇಲ್ಲಿ ಮೇಲ್ಗಡೆ ಟೋಟಲ್ ಉದ್ದ ಎಷ್ಟು ಬ್ಲೌಸ್ ಇಂದ ಅನ್ನೋದು ಮಾರ್ಕ್ ಮಾಡ್ಕೊಂಡಿದೀವಿ. ಈ ನಾ ಉದ್ದದ್ದು ಮಾರ್ಕ್ ಎಲ್ಲಿ ಮಾಡ್ಕೊಂಡಿದೀವಿ ಅಲ್ಲಿಂದ ಈ ಇಲ್ಲಿ ಸೈಡ್ ಫಿಟ್ಟಿಂಗ್ ಸೈಡ್ ಎಲ್ಲಿ ಮಾರ್ಕ್ ಮಾಡಿದ್ದೆ ಅಲ್ಲಿವರೆಗೂ ಇದು ಎಷ್ಟು ಉದ್ದ ಇದೆ ಅನ್ನೋದನ್ನ ನೋಡ್ಕೋಬೇಕು. ಇದು ಎಷ್ಟು ಉದ್ದ ಇದೆ ಅದನ್ನೇ ತಗೊಂಡ್ ಬಂದು ನಾವು ಇವಾಗ ಶೋಲ್ಡರ್ಗೆ ಮಾರ್ಕ್ ಮಾಡ್ಬೇಕು. ಇಲ್ಲಿ ಇವಾಗ ನಾಲ್ಕು ಮುಕ್ಕಾಲು ಇಂಚ್ ಬರ್ತಿದೆ, ಐದ್ ಇಂಚಿ ಒಂದೇ ಒಂದ್ ಪಾಯಿಂಟ್ ಕಡಿಮೆ ಬರ್ತಾ ಇದೆ. ನಾನು ಇಲ್ಲಿ ಏನ್ ಮಾಡ್ತೀನಿ, ಕರೆಕ್ಟ್ ಆಗಿ ಐದ್ ಇಂಚ್ ಇಟ್ಬಿಡ್ತೀನಿ. ಒಂದೇ ಪಾಯಿಂಟ್ ಹೆಚ್ಚು ಕಡಿಮೆ ಆದ್ರೆ ನಡೀತೈತಿ, ಏನ್ ಸಮಸ್ಯೆ ಇರಲ್ಲ. ಬಟ್ ಕಾಲ್ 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 ಇಂಚು ಅರ್ಧ ಇಂಚು ಅಷ್ಟೊಂದು ಹೆಚ್ಚು ಕಡಿಮೆ ಬಂದ್ರೆ ಅದು ಎಷ್ಟು ಬಂದಿರುತ್ತೆ. ಇಲ್ಲಿ ಒಂದ್ ವೇಳೆ ಇವಾಗ ನಾ ನನಗೆ ನಾಲ್ಕೂವರೆ ಇಂಚ್ ಅಷ್ಟೇ ಬಂತು, ಆ ನಾಲ್ಕೂವರೆ ಇಂಚ್ ಅಷ್ಟೇ ಇಲ್ಲಿ ಇಡ್ಬೇಕು. ನಾಲ್ಕ್ ಇಂಚ್ ಬಂತು, ನಾಲ್ಕ್ ಇಂಚ್ ಅಷ್ಟೇ ಇಲ್ಲಿ ಇಡ್ಬೇಕು. ಐದ್ ಇಂಚ್ ಬಂತು, ಐದ್ ಇಂಚ್ ಅಷ್ಟೇ ಇಲ್ಲಿ ಇಡ್ಬೇಕು. ಒಂದ್ ವೇಳೆ ಇಲ್ಲಿ ನಾಲ್ಕೂವರೆ ಇಂಚ್ ಬರೋ ಜಾಗದಲ್ಲಿ ನಾಲ್ಕೂವರೆ ಇಂಚು ಒಂದ್ ಪಾಯಿಂಟ್ ಬಂದ್ರೆ ನಾಲ್ಕೂವರೆ ಇಂಚ ಇಡ್ಬೇಕು. ನಾಲ್ಕೂವರೆ ಇಂಚು ನಾಲ್ಕು ಮುಕ್ಕಾಲು ಇಂಚು ಒಂದ್ ಪಾಯಿಂಟ್ ಏನಾದ್ರೂ ಜಾಸ್ತಿ ಬಂದ್ರೆ ಆ ಇನ್ ಐದ್ ಇಂಚ್ ಇಲ್ಲಿ ನಾವು ಇಡ್ಬೋದು. ಇದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಒಂದ್ ಒಂದ್ ಪಾಯಿಂಟ್ ಏನಾದ್ರೂ ಹೆಚ್ಚು ಕಡಿಮೆ ಬಂದ್ರೆ ಪರವಾಗಿಲ್ಲ, ಬಟ್ ಕಾಲ್ ಕಾಲ್ ಇಂಚು ಹಂಗೆ ಏನಾದ್ರೂ ಹೆಚ್ಚು ಕಡಿಮೆ ಬಂದ್ರೆ ಅದು ಕರೆಕ್ಟ್ ಆಗಿ ಎಷ್ಟು ಬಂದಿರುತ್ತೆ ಅಷ್ಟೇ ಇಡ್ಬೇಕಾಗುತ್ತೆ. ಇದು ಬಂದು ಮತ್ತೆ ಹಿಂಗ್ ಟರ್ನ್ ಮಾಡ್ಕೊಂಡು ಇಲ್ಲಿ ಶೋಲ್ಡರ್ಗೆ, ಇದು ಶೋಲ್ಡರ್ದು, ಇದು ಬಂದು ಆರ್ಮೋಲ್ ಡೌನಿಂಗು, ಇದು ಶೋಲ್ಡರು. ಈ ಐದ್ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ ನಾನು. ಐದ್ ಇಂಚಿಗೆ ಮಾರ್ಕ್ ಮಾಡಿ ಈ ಟೇಪ್ ಇದೇ ತರ ಹಿಂಗೆ ಇಡ್ತಾ ಇದ್ದೀನಿ. ಹಿಂಗೆ ಇಟ್ಟು ಇದರಲ್ಲಿ ಎರಡು ಭಾಗಕ್ಕೆ ಮಾರ್ಕ್ ಮಾಡ್ತಾ ಇದ್ದೀನಿ. ಐದ್ ಇಂಚ್ನಲ್ಲಿ ಎರಡು ಭಾಗ ಮಾಡಿದ್ರೆ ಎರಡೂವರೆ ಇಂಚು, ಎರಡೂವರೆ ಇಂಚು. ಇವಾಗ ಒಂದು ಎರಡೂವರೆ ಇಂಚು ಬಂದು ಶೋಲ್ಡರ್ ಆಗುತ್ತೆ, ಇನ್ನೊಂದು ಎರಡೂವರೆ ಇಂಚ್ ಬಂದು ನಮಗೆ ನೆಕ್ಕಿಂದು ಅಗಲ ಎಷ್ಟು ಬೇಕು ಅನ್ನೋದು ನಮಗೆ ಗೊತ್ತಾಗಬೇಕಲ್ಲ, ಆ ನೆಕ್ ವಿಡ್ತ್ ಅಂತೀವಿ, ಅದು ಇಲ್ಲಿ ನಮಗೆ ಗೊತ್ತಾಗುತ್ತೆ. ಇಷ್ಟು ಇವಾಗ ಇದು ಮಾರ್ಕಿಂಗ್. ಇವಾಗ ಇದನ್ನ ಇಲ್ಲಿ ಸ್ಟ್ರೇಟ್ ಆಗಿ ಲೈನ್ ಹಾಕೋಬೇಕು, ಈ ತರ ಸ್ಟ್ರೇಟ್ ಆಗಿ ಲೈನ್ ಹಾಕೋಬೇಕು. ಇಷ್ಟಾದ್ಮೇಲೆ ಇವಾಗ ಬ್ಯಾಕ್ ಲೆಂತ್ ಇಂದು ಅಳತಿ ತಗೋಬೇಕು. ಬ್ಯಾಕ್ ಲೆಂತ್ ಅಂದ್ರೆ ಆ ನೆಕ್ಕಿಂದು, ಇದು ಇವಾಗ ನೆಕ್ ಐತಲ್ವಾ, ಈ ನೆಕ್ಕಿಂದ ಅಳತಿ ಯಾವ ತರ ತಗೋಬೇಕು ಅಂದ್ರೆ ನಾವು ಇದನ್ನ ಈ ತರ ತಗೋಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಜಸ್ಟ್ ಇಲ್ಲಿ ಈ ನೆಕ್ ಕೆಳಗಡೆ ಈ ಬಟ್ಟೆ ಎಷ್ಟಿದೆ ಈ ತರ ಇದನ್ನ ಅಳತಿ ತಗೊಂಡ್ಬಿಟ್ರೆ ಈ ನೆಕ್ ಎಷ್ಟು ಬರುತ್ತೆ ನಮಗೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಇದ್ರಲ್ಲಿ ಇವಾಗ ನಾಲ್ಕೂವರೆ ಇಂಚ್ ಇದೆ. ನಾನೇನ್ ಮಾಡ್ತಾ ಇದ್ದೀನಿ, ಒಂದ್ ಅರ್ಧ ಇಂಚ್ ಕಡಿಮೆ ಮಾಡಿ ನಾಲ್ಕು ಇಂಚ್ ಇಡ್ತಾ ಇದ್ದೀನಿ. ಅಂದ್ರೆ ಈ ನೆಕ್ಕಿಂಗ್ ಕಿಂತ ಈ ಬ್ಯಾಕ್ ಸೈಡ್ ಈ ನೆಕ್ಕಿಂಗ್ ಕಿಂತ ಇವಾಗ ನಾನ್ ಇಡ್ತಾ ಇರೋ ನೆಕ್ಕು ಒಂದ್ ಅರ್ಧ ಇಂಚು ಜಾಸ್ತಿ ಇಟ್ಟಿದ್ದೀನಿ. ಈ ತರ ಕರೆಕ್ಟ್ ಆಗಿ ಬೇಕು ಅಂದ್ರೆ ಅದ್ರಲ್ಲಿ ಎಷ್ಟು ಬಂದಿರುತ್ತೆ ಅಷ್ಟೇ ಇಡ್ಬೋದು. ಒಂದ್ ಸ್ವಲ್ಪ ಏನಾದ್ರೂ ನಿಮಗೆ ಜಾಸ್ತಿ ಹೆಚ್ಚು ಕಡಿಮೆ ಬೇಕಂದ್ರೆ ನೀವು ಅದರಲ್ಲಿ ಹೆಚ್ಚು ಕಡಿಮೆ ಕೂಡ ಮಾಡ್ಕೋಬಹುದು. ಇದು ಬ್ಯಾಕ್ ಸೈಡ್ ನೆಕ್ ಆಯ್ತು. ಇದ್ರಲ್ಲಿ ಇವಾಗ ನಾವು ಆರ್ಮೋಲ್ದು ರೌಂಡಿಂಗ್ ಶೇಪ್ ಮಾಡ್ಬೇಕು. ಅದ್ ಮಾಡ್ಬೇಕಂದ್ರೆ ಈ ಮೂಲಿ ಇರುತ್ತಲ್ವಾ, ಇಲ್ಲಿ ಬಾಕ್ಸ್ ಮಾಡಿದೀವಿ, ಈ ಮೂಲಿಯಿಂದ ಇಲ್ಲಿಗೆ ಒಂದ್ ಇಂಚಿಗೆ ಇಲ್ಲಿ ಈ ತರ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಇದನ್ನ ರೌಂಡ್ ಆಗಿ ಶೇಪ್ ನ ತೆಗಿಬೇಕು.
ಇದು ಈ ತರ, ಇದು ಆರ್ಮೋಲ್ ರೌಂಡಿಂಗ್ ಶೇಪ್ ಅಂತ ಹೇಳ್ತೀವಿ. ಇದನ್ನ ಆಮೇಲೆ ನಾವು ಚೆಕ್ ಮಾಡ್ಕೋಬೇಕು. ಇದು ಚೆಕ್ ಮಾಡೋದು ಯಾವ ರೀತಿ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ಹೇಳ್ಕೊಡ್ತೀನಿ. ಇವಾಗ ಜಸ್ಟ್ ಇದನ್ನ ನೀವು ಈ ತರ ಚೆಕ್ ರೌಂಡ್ ಮಾರ್ಕ್ ಮಾಡ್ಕೊಂಡು ನೆಕ್ಸ್ಟ್ ಬಂದು ನೆಕ್ಸ್ಟ್ ಸ್ಟೆಪ್ ಬಂದು ನಾವು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ತಗೋಬೇಕು. ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ತಗೋಬೇಕಂದ್ರೆ ನಾವು ಮೊದಲೇ ಹೇಳಿದ್ನಲ್ವಾ, ನೀವು ಬ್ಲೌಸ್ ನಲ್ಲಿ ಅಳತಿ ತಗೊಂಡು ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀರಿ ಅಂದ್ರೆ ಈ ತರ ಬ್ಲೌಸ್ ನೀಟಾಗಿ ಇರ್ಬೇಕು, ಸುಕ್ಕು ಏನು ಇರಬಾರ್ದು, ಐರನಿಂಗ್ ಮಾಡ್ಕೊಂಡಿರ್ಬೇಕು. ಸುಕ್ಕು ಏನಾದ್ರೂ ಇದ್ರೂ ಕೂಡ ಅಳತಿ ಬ್ಲೌಸ್ ಐರನ್ ಮಾಡ್ಕೋಬೇಕು. ಐರನ್ ಮಾಡ್ಕೊಂಡಾದ್ಮೇಲೆ ಈ ತರ ನೀಟಾಗಿ ಹಾಕೊಂಡು ಈ ಕಡೆ ಮೂಲಿಯಿಂದ ಈ ಕಡೆ ಮೂಲಿವರೆಗೂ ಟೇಪ್ ನ ಜಗ್ಬಾರ್ದು, ಬಟ್ಟಿನೂ ಜಗ್ಬಾರ್ದು. ಜಸ್ಟ್ ಈ ತರ ಹಿಂಗಿಟ್ಟು ಎಷ್ಟಿದೆ ಅಂತ ಹೇಳಿ ನೋಡ್ಕೋಬೇಕು. ಹದಿನೇಳು ಇಂಚ್ ಇದೆ. ಈ ಹದಿನೇಳು ಇಂಚಿನ ನಾವು ಎರಡು ಭಾಗ ಮಾಡ್ಬೇಕು. ಎರಡು ಭಾಗ ಮಾಡ್ಬೇಕಂದ್ರೆ ಜಸ್ಟ್ ಹದಿನೇಳು ಇಂಚ್ ಎಲ್ಲಿ ಬಂದಿದೆ ನೋಡ್ಕೋಬೇಕು. ಹದಿನೇಳು ಇಂಚನ್ನ ಈ ತರ ಫೋಲ್ಡ್ ಮಾಡ್ಬೇಕು. ಫೋಲ್ಡ್ ಮಾಡಿದಾಗ ಇದು ಈಗ ಎರಡು ಭಾಗ ಆಯ್ತು. ಒಂದ್ ಸೈಡ್ ಇಂದ ಎಷ್ಟು ಬರ್ತಾ ಇದೆ, ಎಂಟೂವರೆ ಇಂಚ್ ಬರ್ತಾ ಇದೆ. ಈ ಎಂಟೂವರೆ ಇಂಚ್ನ ಇಲ್ಲಿ ಆರ್ಮೋಲ್ ಡೌನಿಂಗ್ ತಗೊಂಡಿದೀವಲ್ಲ, ಇಲ್ಲಿ ನಾವು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ನ ಮಾಡ್ಬೇಕಾಗ್ತೈತಿ. ಅದನ್ನು ಇಲ್ಲಿ ನಾವು ಇಲ್ಲಿ ಕಾಲ್ ಇಂಚು ಮಾರ್ಕ್ ಮಾಡಿದೀವಲ್ಲ ಮೊದ್ಲೇ, ಈ ಕಾಲ್ ಇಂಚ್ ಬಿಟ್ಟು ನಾವು ಇಲ್ಲಿ ಎಂಟೂವರೆ ಇಂಚಿಗೆ ಮಾರ್ಕ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಅದು ನಮಗೆ ಸ್ಟಿಚಿಂಗ್ ನಲ್ಲಿ ಹೋಗ್ಬಿಡುತ್ತೆ, ಅದು ನಮಗೆ ಲೆಕ್ಕಕ್ಕೆ ಬರಂಗಿಲ್ಲ. ಹಂಗಾಗಿ ಇಲ್ಲಿಂದ ಎಂಟೂವರೆ ಇಂಚಿಗೆ ಈ ತರ ಮಾರ್ಕ್ ಮಾಡ್ಬೇಕು. ಇದು ಬಂದು ಅಪ್ಪರ್ ಚೆಸ್ಟ್ ಆಯ್ತು. ಇದು ಅಪ್ಪರ್ ಚೆಸ್ಟ್. ಈ ಕೆಳಗಡೆ ನಾವು ಮಾರ್ಕ್ ಮಾಡೋದು ಆ ವೇಸ್ಟ್ ಮೆಜರ್ಮೆಂಟ್ ಅಂತಂದಾದ್ರೂ ನೀವು ಹೇಳ್ಬೋದು, ಅಥವಾ ಸೊಂಟದ ಸುತ್ತಳತೆ ಅಂತಾದ್ರೂ ಹೇಳ್ಬೋದು. ಇವಾಗ ನೆಕ್ಸ್ಟ್ ಸೊಂಟದ ಸುತ್ತಳತೆ ನಾವು ತಗೋಬೇಕು ಅಳತಿನ. ಸೊಂಟದ ಸುತ್ತಳತೆ ಅಳತಿ ತಗೊಳುವಾಗ ಈ ಉಕ್ಸಿಂದು ಮನಿದು ಪಟ್ಟಿ ಮಾಡಿರ್ತೀವಿ. ಈ ಉಕ್ಸಿನ ಮನಿ ಪಟ್ಟಿ ಈ ತರ ಫೋಲ್ಡ್ ಮಾಡ್ಬಿಡ್ಬೇಕು. ಫೋಲ್ಡ್ ಮಾಡಿ ಇಲ್ಲಿಂದ ಟೋಟಲ್ ಆಗಿ ಸೊಂಟದ ಸುತ್ತಳತೆ ಎಷ್ಟಿದೆ ಅನ್ನೋದನ್ನ ನೋಡ್ಕೋಬೇಕು. ಈ ತರ ಆ ಕಡೆಯಿಂದ ಈ ಕಡೆವರೆಗೂ ಇಪ್ಪತ್ತಾರು ಇಂಚ್ ಬರ್ತಾ ಇದೆ. ಈ ಇಪ್ಪತ್ತಾರು ಇಂಚಿನ ನಾವು ಇವಾಗ ಮತ್ತೆ ನಾಲ್ಕು ಭಾಗ ಮಾಡ್ಬೇಕು. ಇಪ್ಪತ್ತಾರು ಇಂಚ್ ಬರ್ತಾ ಇದೆ ಟೋಟಲ್ ಆಗಿ ಸುತ್ತಳತಿ. ಇಪ್ಪತ್ತಾರು ಇಂಚಿನ ನಾಲ್ಕು ಭಾಗ ಯಾವ ತರ ಮಾಡ್ಬೇಕಂದ್ರೆ ನೀವು ಹಂಗೆ ಕೌಂಟ್ ಆದ್ರೂ ಮಾಡ್ಬೋದು. ಇಪ್ಪತ್ತಾರು ಇಂಚಿನಲ್ಲಿ ನಾಲ್ಕು ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ ಅನ್ನೋದು ಕೌಂಟ್ ಆದ್ರೂ ಮಾಡ್ಬೋದು. ಇಲ್ಲ ನಿಮಗೆ ಕೌಂಟ್ ಮಾಡಕ್ ಆಗಲ್ಲ ಅಂದ್ರೆ ಏನ್ ಮಾಡ್ಬೇಕು, ಈ ಟೇಪ್ ನ ಇಪ್ಪತ್ತಾರು ಇಂಚ್ ಎಲ್ಲಿಗೆ ಬಂದಿದೆ ಅಲ್ಲಿ ಫೋಲ್ಡ್ ಮಾಡ್ಬೇಕು. ಇದು ಇವಾಗ ಎರಡಾಯ್ತು. ಇನ್ನೊಂದ್ ಟೈಮು ಈ ತರ ಫೋಲ್ಡ್ ಮಾಡ್ಬೇಕು. ಇದು ಇವಾಗ ನಾಲ್ಕು ಫೋಲ್ಡಿಂಗ್ ಆಯ್ತು. ಒಂದ್ ಸೈಡ್ ಇಂದ ಎಷ್ಟು ಬರ್ತಾ ಇದೆ, ಆರೂವರೆ ಇಂಚ್ ಬರ್ತಾ ಇದೆ. ಈ ಆರೂವರೆ ಇಂಚ್ ಇವಾಗ ಏನ್ ಬಂತು ಸುತ್ತಳತಿ, ಇದಕ್ಕ ಇನ್ನೂ ಒಂದ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕಾಗುತ್ತೆ ನಾವು. ಅಂದ್ರೆ ಆರೂವರೆ ಇಂಚಿಗೆ ಇನ್ನ ಒಂದ್ ಇಂಚ್ ಎಕ್ಸ್ಟ್ರಾ ಸೇರಿಸಿ ಏಳೂವರೆ ಇಂಚಿಗೆ ಮಾರ್ಕ್ ಮಾಡ್ಬೇಕಾಗುತ್ತೆ. ಇವಾಗ ಈ ಒಂದ್ ಇಂಚ್ ಎಕ್ಸ್ಟ್ರಾ ಎದಕ್ಕೆ ಅನ್ನೋದು ನಿಮಗೆ ಕನ್ಫ್ಯೂಷನ್ ಆಗಿರ್ಬೋದು. ಇದನ್ನ ಫಸ್ಟ್ ಮಾರ್ಕ್ ಮಾಡ್ತೀನಿ. ಇವಾಗ ಈ ಮೇಲಿದ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಸ್ವಂತ ಸುತ್ತಳತೆ ಎರಡನ್ನೇ ಈ ತರ ಲೈನ್ ಹಾಕ್ಬಿಡ್ಬೇಕು.
ಇದು ಲೈನ್ ಹಾಕಿದ್ವಿ. ಇಲ್ಲಿ ನಾವು ಇವಾಗ ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀವಿ. ಆ ಒಂದ್ ಇಂಚ್ ಎಕ್ಸ್ಟ್ರಾ ಯಾಕಂದ್ರೆ ಬ್ಯಾಕ್ ಸೈಡ್ ಒಂದು ಟಕ್ಸ್ ಬರುತ್ತೆ ನೋಡ್ರಿ, ಬ್ಲೌಸ್ ನಲ್ಲಿ ಈ ಬ್ಯಾಕ್ ಸೈಡ್ ಇದು ಈ ಟಕ್ಸ್ ಹಿಡ್ದಿರ್ತಾರೆ. ಈ ಟಕ್ಸಿಗೋಸ್ಕರ ನಾವು ಮೊದ್ಲೇ ಇಲ್ಲಿ ಒಂದ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕಾಗ್ತೈತಿ. ಈ ಟಕ್ಸ್ ಮೆಜರ್ಮೆಂಟ್ ನ ಯಾವ ತರ ಮಾಡ್ಬೇಕಂದ್ರೆ ಈ ಶೋಲ್ಡರ್ ಇರುತ್ತಲ್ಲ, ಶೋಲ್ಡರ್ ಮಧ್ಯದಲ್ಲಿ ಈ ಟಕ್ಸ್ ಬರ್ಬೇಕು. ಶೋಲ್ಡರ್ ಮಧ್ಯದಲ್ಲಿ ಟಕ್ಸ್ ಬರ್ಬೇಕು. ಟಕ್ಸಿಂದು ಉದ್ದ ಬಂದು ಒಂದ್ ಮೂರ್ ಇಂಚು ಅಥವಾ ಮೂರುವರೆ ಇಂಚ್ ಇದ್ರೆ ಸಾಕಾಗ್ತೈತಿ. ಇಷ್ಟು ಆಯ್ತು, ಇದು ಟಕ್ಸಿನ್ ಮೆಜರ್ಮೆಂಟ್ ಆಯ್ತು. ಇದು ಇವಾಗ ಸೈ ಕರೆಕ್ಟ್ ಆಗಿ ಫಿಟ್ಟಿಂಗ್ ಇಂದು ನಮಗೆ ಬ್ಲೌಸ್ ಫಿಟ್ಟಿಂಗ್ ಇಂದು ಮೆಜರ್ಮೆಂಟ್ ಆಯ್ತು. ಇವಾಗ ಇದ್ರ ಒಳ ಇದ್ರ ಮುಂದ್ಗಡೆ ಇವಾಗ ಇಲ್ಲಿ ಬಟ್ಟೆ ಎಕ್ಸ್ಟ್ರಾ ಬಿಟ್ಟಿದೆ ನೋಡ್ರಿ, ಇಲ್ಲಿ ಇಷ್ಟು ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಇಲ್ಲೊಂದು ಮೂರ್ನಾಲ್ಕು ಹೊಲಿಗೆ ಎಕ್ಸ್ಟ್ರಾ ಹಾಕಿದೆ. ಈ ಬಟ್ಟೆಗೋಸ್ಕರ ಇಲ್ಲಿ ನಾವು ಮುಂದ್ಗಡೆ ಮಾರ್ಕ್ ಮಾಡ್ಕೋಬಹುದು. ನೀವು ಆಲ್ಮೋಸ್ಟ್ ಏನಂದ್ರೆ ಎರಡ್ ಇಂಚು ಅಥವಾ ಒಂದೂವರೆ ಅಥವಾ ಎರಡು ಇಂಚು ಬಿಡ್ತಾರೆ. ನಿಮಗೆ ಇನ್ನೂ ಒಂದ್ ಸ್ವಲ್ಪ ಎಕ್ಸ್ಟ್ರಾನೇ ಬೇಕಂದ್ರೆ ಎರಡೂವರೆ ಇಂಚು ಮೂರ್ ಇಂಚುವರೆಗೂ ಬಿಡ್ಬೋದು. ಬಟ್ ಮೂರ್ ಇಂಚ್ ಬಿಟ್ಟಾಗ ಒಳಗಡೆ ಬಟ್ಟೆ ಜಾಸ್ತಿ ಆಗ್ಬಿಡುತ್ತೆ, ಅದು ಫಿಟ್ಟಿಂಗ್ ನೀಟಾಗಿ ಕೊಡಂಗಿಲ್ಲ. ಹಾಗಾಗಿ ಆಲ್ಮೋಸ್ಟ್ ಒಂದ್ ಎರಡೂವರೆ ಇಂಚ್ ಬಿಟ್ರೆ ಸಾಕಾಗತ್ತೆ. ಎರಡೂವರೆ ಇಂಚು ಎರಡೂವರೆ ಇಂಚು ಮೇಲ್ಗಡೆ ಕೆಳಗಡೆ ಮಾರ್ಕ್ ಮಾಡ್ಕೊಂಡು ಇದಕ್ಕ ಈ ತರ ಸ್ಟ್ರೇಟ್ ಲೈನ್ ಹಾಕ್ಬೇಕು. ಹಾಕಿದ್ದಾದ್ಮೇಲೆ ಇವಾಗ ಇದನ್ನ ನಾವು ಚೆಕ್ ಮಾಡ್ಕೋಬೇಕು, ಆರ್ಮೋಲ್ ರೌಂಡಿಂಗ್ ಚೆಕ್ ಮಾಡ್ಕೋಬೇಕು. ಯಾವ ತರ ಅಂದ್ರೆ ಅಳತಿ ಬ್ಲೌಸ್ ಇರುತ್ತಲ್ಲ, ಅಳತಿ ಬ್ಲೌಸ್ ನಲ್ಲಿ ಈ ತೋಳ ಹಚ್ಚಿರ್ತೇವೆ, ಇದು ಆರ್ಮೋಲ್ದು, ಇದು ರೌಂಡಿಂಗು, ಇದು ಕೂಡ ಅಷ್ಟೇ ಇಲ್ಲಿ ನೀಟಾಗಿ ಹಿಂಗ್ ಮಾಡ್ಕೋಬೇಕು. ಮಾಡ್ಕೊಂಡು ಈ ಟೇಪ್ ಇಡ್ಕೋಬೇಕು. ಟೇಪ್ ತಗೊಂಡು ಮೇಲ್ಗಡೆ ಶೋಲ್ಡರ್ ಇರುತ್ತಲ್ಲ, ಶೋಲ್ಡರ್ ಇಂದ ಇದನ್ನ ಈ ತರ ಸ್ಟ್ರೇಟ್ ಆಗಿ ಜಗ್ಬೇಕು. ಸ್ಟ್ರೇಟ್ ಆಗಿ ನಾವು ಅಳತಿ ತಗೋಬೇಕು. ಇದೇ ಈ ತರ ರೌಂಡ್ ಆಗಿನೇ ತಗೋಬಾರ್ದು, ಸ್ಟ್ರೇಟ್ ಆಗಿ ಹಿಂಗ್ ಜಗ್ಗಿ ಹಿಡ್ಕೊಂಡು ಅಳತಿ ತಗೊಂಡ್ರೆ ಇದ್ರಲ್ಲಿ ಇದು ಏಳು ಇಂಚ್ ಬರ್ತಾ ಇದೆ. ಏಳು ಇಂಚ್ ಬಂದ್ರೆ ಇಲ್ಲಿ ನಮಗೆ ಇಲ್ಲಿಂದ ಇಲ್ಲಿಗೆ ಏಳು ಇಂಚ್ ಬರ್ಬೇಕು. ಯಾವ ತರ ಅಂದ್ರೆ ಇಲ್ಲಿ ಮೇಲೆ ಅರ್ಧ ಇಂಚ್ ನಾವು ಇವಾಗ ಶೋಲ್ಡರ್ ಜಾಯಿಂಟಿಗೆ ಬಿಟ್ಟು ಬಿಡ್ಬೇಕು. ಇಲ್ಲಿ ಬಟ್ಟೆನ ಬಿಟ್ಟು ಅದ್ರ ಕೆಳಗಡೆ ಈ ತರ ಅಳತಿ ತಗೋಬೇಕು. ಒಂದ್ ಫಸ್ಟ್ ಟೈಮ್ ಕರೆಕ್ಟ್ ಆಗಿ ಬಂದಿಲ್ಲ ಅಂದ್ರೆ ಇನ್ನೂ ಒಂದ್ ಟೈಮ್ ನಾವು ಅಳತಿ ತಗೋಬಹುದು. ಇದು ಇದು ಇವಾಗ ಕರೆಕ್ಟ್ ಆಗಿ ಏಳು ಇಂಚ್ ಬರ್ತಾ ಇದೆ. ಒಂದ್ ಸ್ವಲ್ಪ ಏನಾದ್ ಇದ್ರಲ್ಲಿ ಏನಾದ್ರೂ ನಿಮಗೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಬಂತು. ಇವಾಗ ಇದು ಏಳು ಇಂಚ್ ಬರ್ಬೇಕಾಗಿತ್ತು, ನನಗ್ ಬಟ್ಟೆ ಏನಂದ್ರೆ ಏಳುವರೆ ಇಂಚ್ ಬಂತು. ಇದನ್ನ ಒಂದ್ ಸ್ವಲ್ಪ ನೀವು ಕಡಿಮೆ ಮಾಡ್ಕೋಬೇಕು. ಅವಾಗ ಏನ್ ಮಾಡ್ಬೇಕು, ಇವಾಗ ಇಲ್ಲಿ ಲೈನ್ ಹಾಕಿದೀವಲ್ಲ, ಈ ಲೈನ್ ನ ಇನ್ನೊಂದ್ ಸ್ವಲ್ಪ ಮೇಲ್ಗಡೆ ಲೈನ್ ಹಾಕೋಬೇಕು. ಒಂದ್ ವೇಳೆ ಇದು ಜಾ ಕಡಿಮೆ ಆಯ್ತು, ಜಾಸ್ತಿ ಮಾಡ್ಬೇಕಾಗಿತ್ತು ಅಂದ್ರೆ ಏಳು ಇಂಚ್ ನಮಗೆ ಬೇಕಾಗಿತ್ತು, ಆರೂವರೆ ಇಂಚ್ ಬಂದಿದೆ. ಇವಾಗ ಇದನ್ನ ಏಳು ಇಂಚ್ ಮಾಡ್ಬೇಕಂದ್ರೆ ಈ ಲೈನ್ ಏನಿದೆ, ಈ ಲೈನ್ ನ ಇನ್ನೊಂದ್ ಸ್ವಲ್ಪ ಕೆಳಗಡೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಈ ಶೇಪ್ ನ ಕೆಳಗಡೆ ಮಾರ್ಕ್ ಮಾಡ್ಕೊಂಡು ಇನ್ನೂ ಒಂದ್ ಟೈಮ್ ಈ ತರ ಚೆಕ್ ಮಾಡಿ ಅವಾಗ ನಾವು ಇದನ್ನ ಕಟ್ ಮಾಡ್ಬೇಕು. ಯಾಕಂದ್ರೆ ಆರ್ಮೋಲ್ ರೌಂಡ್ ಫಿಟ್ಟಿಂಗ್ ಏನಿರುತ್ತೆ ಇದು ಕರೆಕ್ಟ್ ಆಗಿ ಕುಂತ್ಕೊಂಡ್ರೆ ಬ್ಲೌಸ್ ಕರೆಕ್ಟ್ ಆಗಿ ಇರುತ್ತೆ, ಇಲ್ಲಾಂದ್ರೆ ಶೋಲ್ಡರ್ ಡ್ರಾಪ್ ಆಗೋದು ಆ ತರ ಎಲ್ಲ ಆಗುತ್ತೆ. ಹಂಗಾಗಿ ಇದನ್ನ ನಾವು ಕರೆಕ್ಟ್ ಆಗಿ ಅಳತಿ ತಗೋಬೇಕಾಗುತ್ತೆ. ಇಷ್ಟು ಬ್ಯಾಕ್ ಸೈಡ್ ಪಾರ್ಟ್. ಇದು ಬಂದು ಬ್ಯಾಕ್ ಹುಕ್ಸ್, ಹಂಗಾಗಿ ಈ ಕಡೆ ಓಪನ್ ಇರುತ್ತೆ, ಈ ಕಡೆನೂ ಓಪನ್ ಇರುತ್ತೆ, ಇದು ಕ್ಲೋಸ್ ಇರಂಗಿಲ್ಲ, ಓಪನ್ ಇರುತ್ತೆ ಎರಡು ಸೈಡ್. ಫ್ರಂಟ್ ಕ್ಲೋಸ್ ಇರುತ್ತೆ. ಫ್ರಂಟ್ ಇಷ್ಟ ಇವತ್ತಿಂದ ಈ ವಿಡಿಯೋದಲ್ಲಿ ಇದು ಈ ಬ್ಯಾಕ್ ಸೈಡ್ ಇಷ್ಟು ಹೇಳ್ಕೊಟ್ಟಿದ್ದೆ ನಾನು. ಇದನ್ನ ನೀವು ಆಲ್ರೆಡಿ ಕಲ್ತಿರೋರಾಗಿದ್ರೆ ಇದು ಒನ್ ಟೈಮ್ ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಕಟಿಂಗ್ ಮಾಡಿಬಿಡ್ಬೋದು. ಇಲ್ಲ ಫಸ್ಟ್ ಲಿಂದ ಕಲಿತಾ ಇದ್ರೆ ಅಂದ್ರೆ ಇದನ್ನ ಒಂದ್ ಎರಡ್ ಮೂರ್ ಟೈಮ್ ನೀವು ಬೇಕಂದ್ರೆ ಒಂದು ಪೇಪರ್ ನಲ್ಲಿ ಹಾಕಿ ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ಬ್ಲೌಸ್ ಪೀಸ್ ನಲ್ಲಿ ಲೈನಿಂಗ್ ಬ್ಲೌಸ್ ಬಟ್ಟೆಯಲ್ಲಿ ಕಟ್ ಮಾಡ್ಕೋಬಹುದು. ಇಷ್ಟು ಬ್ಯಾಕ್ ಸೈಡ್ ಪಾರ್ಟ್ ಇಷ್ಟಾದ್ರೆ ಇದು ಕಂಪ್ಲೀಟ್ ಆಗುತ್ತೆ. ಇವಾಗ ಈ ನೆಕ್ ಶೇಪ್ ನ ನಾವು ಜಸ್ಟ್ ಮಾರ್ಕ್ ಮಾಡ್ಕೋಬಹುದು ಅಷ್ಟೇ, ಬಟ್ ಇದನ್ನ ಕಟ್ ಮಾಡಬಾರ್ದು. ನೆಕ್ಸ್ಟ್ ಫ್ರಂಟ್ ಸೈಡ್ ಕಟಿಂಗ್ ಮಾಡಿದ್ದಾದ್ಮೇಲೆ ಇದನ್ನ ನಾವು ಕಟ್ ಮಾಡ್ಕೋಬಹುದು. ಈ ಮಾರ್ಕ್ ಹೆಂಗ್ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಇದು ಇವಾಗ ನಾವು ಎರಡೂವರೆ ಇಂಚು ಎರಡೂವರೆ ಇಂಚು ಎರಡೆರಡು ಭಾಗ ಮಾಡಿದ್ವಿ. ಟೋಟಲ್ ಆಗಿ ನಮಗೆ ಶೋಲ್ಡರ್ ಬಂದು ಐದ್ ಇಂಚ್ ತಗೊಂಡಿದೀವಿ. ಐದ್ ಇಂಚ್ ನಲ್ಲಿ ಇಲ್ಲಿ ಈ ಕಡೆ ಸೈಡ್ ಎರಡೂವರೆ ಇಂಚು, ಈ ಕಡೆ ಸೈಡ್ ಎರಡೂವರೆ ಇಂಚು ಬಂದಿದೆ. ಈ ಎರಡೂವರೆ ಇಂಚಿಗೆ ಕರೆಕ್ಟ್ ಆಗಿ ನಾವು ಈ ಶೇಪ್ ನ ಈ ತರ ಮಾರ್ಕ್ ಮಾಡಬಾರ್ದು, ಅದಕ್ಕಿಂತ ಒಂದ್ ಕಾಲ್ ಇಂಚು ಒಳಗಡೆ ಮಾರ್ಕ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ನೀವು ಬೇಕಂದ್ರೆ ಡೀಪ್ ಜಾಸ್ತಿ ತಗೋಬಹುದು, ಇಲ್ಲಿ ಮಾತ್ರ ಕಾಲ್ ಇಂಚು ಒಳಗಡೆನೆ ಇರ್ಬೇಕಿದು. ಯಾಕಂದ್ರೆ ಇದು ನಾವು ಸ್ಟಿಚಿಂಗಿಗೆ ಇಲ್ಲಿ ಒಂದು ಕಾಲ್ ಇಂಚ್ ಹೋಗ್ಬಿಟ್ರೆ ಕರೆಕ್ಟ್ ಆಗಿ ನಮಗೆ ಇಲ್ಲಿ ಏನ್ ಶೋಲ್ಡರ್ ಎಷ್ಟು ಬರ್ಬೇಕಾಗಿತ್ತು ಅಷ್ಟು ಕರೆಕ್ಟ್ ಆಗಿ ಬರುತ್ತೆ. ಇವಾಗ ನಾವು ಮಾರ್ಕ್ ಮಾಡಿದ್ರ ಮೇಲೆನೆ ನಾವು ಶೇಪ್ ಹಾಕ್ಬಿಟ್ರೆ ಸ್ಟಿಚಿಂಗಿಗೆ ಮತ್ತೊಂದ್ ಕಾಲ್ ಇಂಚ್ ಹೋಗಿ ಶೋಲ್ಡರ್ ಅನ್ನೋದು ನಮಗೆ ಕಡಿಮೆ ಆಗ್ಬಿಡುತ್ತೆ. ಹಂಗಾಗಿ ಒಂದ್ ಕಾಲ್ ಇಂಚು ಹೊರ ಒಳಗಡೆ ಇದನ್ನ ಶೇಪ್ ಹಾಕೋಬೇಕು. ಇಲ್ಲಿ ಇಲ್ಲಿ ಬಂದಾಗ ನೀವು ಬೇಕಂದ್ರೆ ಇದನ್ನ ಒಂದ್ ಸ್ವಲ್ಪ ಹೊರಗಡೆಯಿಂದ ಶೇಪ್ ಹಾಕೊಂಡು ರೌಂಡ್ ನ ಜಾಸ್ತಿ ಮಾಡ್ಕೋಬಹುದು. ಈ ತರ ಈ ತರ ಶೇಪ್ ಹಾಕೋದು. ಬಟ್ ನಾನು ಇವಾಗ ಜಸ್ಟ್ ನಿಮಗೆ ಶೇಪ್ ಹಾಕಿ ತೋರಿಸಿದ್ದೀನಿ. ಇದನ್ನ ನಾನು next front side part cutting ಮಾಡೋ ಟೈಮ್ ನಲ್ಲಿ ಫ್ರಂಟ್ ಸೈಡ್ ಕಂಪ್ಲೀಟ್ ಆದ್ಮೇಲೆ ಇದನ್ನ ನೆಕ್ ನ ಕಟ್ ಮಾಡಿ ತೋರಿಸ್ತೀನಿ. ಇವತ್ತಿಂದು ಕ್ಲಾಸ್ ನಲ್ಲಿ ಇಷ್ಟ ಇಷ್ಟೇ. ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ಫ್ರಂಟ್ ಸೈಡ್, ಯಾಕಂದ್ರೆ ಫ್ರಂಟ್ ಸೈಡ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಅದರಲ್ಲಿ ಟಕ್ಸ್ ಮೆಜರ್ಮೆಂಟ್ ಮಾಡೋದು ಅದೆಲ್ಲ ಇರುತ್ತೆ, ಮತ್ತೆ ಕ್ರಾಸ್ ಬೆಲ್ಟ್ ಎಲ್ಲ ಮೆಜರ್ಮೆಂಟ್ ಯಾವ ತರ ಮಾಡಬೇಕು ಅದೆಲ್ಲ ಇರುತ್ತೆ. ಹಾಗಾಗಿ ಅದನ್ನ ಇನ್ನೊಂದು ಸಪರೇಟ್ ಆಗಿ ಅದಕ್ಕೋಸ್ಕರನೇ ಒಂದು ಕ್ಲಾಸ್ ನ ನಾವು ಮಾಡ್ಕೊಂಡು ಅದನ್ನು ಕಲೀನು. ಇವತ್ತಿದ್ದು ಇಲ್ಲಿಗೆ ಕಂಪ್ಲೀಟ್ ಇಷ್ಟು ಇಷ್ಟೇ. ಇದನ್ನ ಇವಾಗ ಜಸ್ಟ್ ಕಟ್ ಮಾಡೋದಷ್ಟೇ, ಎಲ್ಲಿಗೆ ಮಾರ್ಕ್ ಮಾಡಿದೀವಿ ನಾವು ಅಲ್ಲಿಗೆ ಕಟ್ ಮಾಡೋದು. ಇವಾಗ ಇದ್ರಲ್ಲಿ ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಇಲ್ಲಿ ನಾನು ಐದ್ ಇಂಚ್ ಶೋಲ್ಡರ್ ತಗೊಂಡೇನೆ ಅಂತ ನೀವು ಐದ್ ಇಂಚ್ ಶೋಲ್ಡರ್ ತಗೋಬೇಕಂತಲ್ಲ. ಇಲ್ಲಿ ಈ ಕಡೆ ಸೈಡ್ ನೀವು ಮಾರ್ಕಿಂಗ್ ಎಷ್ಟು ತಗೊಂಡಿರ್ತೀರಿ ನೋಡ್ರಿ, ಅದ್ರ ಮೇಲೆ ನಿಮ್ದು ಆರ್ಮೋಲ್ ಡೌನಿಂಗ್ ಎಷ್ಟು ಬಂದಿರುತ್ತೆ ಅಷ್ಟನ್ನ ನೀವು ಶೋಲ್ಡರ್ ಇಡ್ಬೇಕಾಗುತ್ತೆ. ಮತ್ತೆ ಇಲ್ಲಿ ನಾನು ಐದ್ ಇಂಚ್ ತಗೊಂಡಿದ್ದೀನಿ ಅಂತ ನೀವು ಐದ್ ಇಂಚ್ ತಗೊಳೋದಲ್ಲ, ಮೆಥಡ್ ನ ನಾನು ಹೇಳ್ಕೊಟ್ಟಿದ್ದೀನಿ. ನಿಮ್ ಬ್ಲೌಸ್ ಅಲ್ಲಿ ನೀವು ಎಷ್ಟು ಬಂದಿರುತ್ತೆ ನೀವು ಅಷ್ಟನ್ನ ಮೆಜರ್ಮೆಂಟ್ ತಗೋಬೇಕಾಗತ್ತೆ. ಅರ್ಥ ಆಗಿದೆ ಅನ್ಕೊಂಡಿದೀನಿ.
ನೆಕ್ಸ್ಟ್ ಶೇಪ್ ಕೂಡ ಅಷ್ಟೇ ತುಂಬಾ ನೀಟಾಗಿ ಕಟ್ ಮಾಡಬೇಕು. ಇದು ಆರ್ಮೋಲ್ ರೌಂಡಿಂಗ್ ಶೇಪ್ ಆಗ್ಲಿ ಇದೆಲ್ಲ ತುಂಬಾ ನೀಟಾಗಿ ಕಟ್ ಮಾಡಬೇಕು. ಇಷ್ಟ ಆಯ್ತು. ಇದು ಇವಾಗ ಬ್ಯಾಕ್ ಸೈಡ್ ಪಾರ್ಟ್ ಇದನ್ನ ಕಟ್ ಮಾಡಿದಾದ್ಮೇಲೆ ಇಲ್ಲಿ ಬ್ಯಾಕ್ ಒಂದ್ ಅರ್ಧ ಇಂಚು ಮಾರ್ಕ್ ಮಾಡಿದೀವಲ್ಲ, ಇಲ್ಲಿ ಒಂದು ನಾಚ್ ಹಾಕೋಬೇಕು ಈ ತರ. ನೆಕ್ಸ್ಟ್ ಈ ಸೈಡ್ ಫಿಟ್ಟಿಂಗ್ ಸೈಡ್ದು ಇಲ್ಲಿ ಒಂದು ನಾಚ್ ಹಾಕೋಬೇಕು, ಹಿಂಗೆ ಇಟ್ಕೊಂಡು ಇದು ಒಂದು ನಾಚ್ ಹಾಕೋಬೇಕು. ಮತ್ತೆ ಇಲ್ಲಿ ಶೋಲ್ಡರ್ ಸೈಡ್ ಒಂದು ಈ ತರ ನಾಚ್ ಹಾಕೋಬೇಕು. ಇಷ್ಟ ಹಾಕೊಂಡ್ರೆ ಇದು ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟ್ ಆಯ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ನಾನು. ಮತ್ತೆ ನಾನು ಹೇಳ್ಕೊಡೋ ಮೆಥಡ್ ಕೂಡ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದ್ರೂ ಕೂಡ ನನಗೆ ಕಮೆಂಟ್ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ಅರ್ಥ ಆಗಿದೆ ಅಂದ್ರೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಇದ್ರಲ್ಲಿ ಇನ್ನ ಯಾವ ಪಾಯಿಂಟ್ ನಿಮಗೆ ಅರ್ಥ ಆಗಿಲ್ಲ ಅನ್ನೋದು ಕೂಡ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ನೀವು ತಿಳಿಸ್ಬೋದು. ಹ್ಮ್ ಮತ್ತೆ ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಮತ್ತೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ರಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಬಟನ್ ಕ್ಲಿಕ್ ಮಾಡಿ ಇಟ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ರಿ. ಇದೇ ತರ ನಾನು ಕ್ಲಾಸಿಂದ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ನೋಡ್ಕೊಂಡು ಮನೆಯಲ್ಲೇನೆ ಯಾವುದೇ ರೀತಿ ಟೈಲರಿಂಗ್ ಕ್ಲಾಸಿಗೆ ಹೋಗ್ತೇನೆ, ಮನೆಯಲ್ಲೇ ಇಟ್ಕೊಂಡು ಈಸಿಯಾಗಿ ಕಲಿಬಹುದು ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಕಂಪ್ಲೀಟ್ ಮಾಡೋಣ. ಮತ್ತೆ ನೆಕ್ಸ್ಟ್ ಮೀಟ್ ಮಾಡೋಣ ನೆಕ್ಸ್ಟ್ ಕಟಿಂಗ್ ನಲ್ಲಿ, ಇದೇ ಬ್ಲೌಸ್ ಸೆಕೆಂಡ್ ಪಾರ್ಟ್ ಕಟಿಂಗ್ ನಲ್ಲಿ ಕಟಿಂಗ್ ವಿಡಿಯೋದಲ್ಲಿ.